ಅಂದ್ರವರು ನಿಮ್ಮ ದೆಹಲಿಯ ಪ್ರತಿನಿಧಿ ಈಗ ಜಯಚಂದ್ರ ಅವರು, ಅವ್ರಿಗೆ ಕೊಲೆ ಬೆದರಿಕೆ ಹಾಕಿದ್ರು. ಇದು ನಿಮ್ಮ ಆಡಳಿತ. ಇನ್ನ ಮೂಡಾಗ ಬಂದರೆ ಅಯ್ಯೋ ದೇವರೇ ಕಾಪಾಡಬೇಕು. ಅರವತ್ತೆರಡು ಕೋಟಿ ಕೊಡ್ಬೇಕಂತ ಅವರಿಗೆ. ಯಾರಪ್ಪನ ಆಸ್ತಿ ಅಂತ ಕೊಡ್ತೀರಿ ಅರವತ್ತೆರಡು ಕೋಟಿ ಸಿದ್ದರಾಮಯ್ಯನವರಿಗೆ? ಒಬ್ಬ ರಾಜ್ಯದ ಮುಖ್ಯಮಂತ್ರಿ, ಅಯ್ಯೋ ನನ್ನ ಜಮೀನು, ನನ್ನ ಪತ್ನಿ ತಗೊಂಡಿರೋ ಜಮೀನು, ಅದು ಖರೀದಿ ಮಾಡಿರೋದು, ಅರವತ್ತೆರಡು ಕೋಟಿ ಕೊಟ್ಬಿಟ್ರೆ ಈಗಲೂ ತಗೊಂಡ್ಬಿಡ್ಲಿ, ಈ ಹೇಳಿಕೆ ಕೊಟ್ಟಿದ್ದಾರೆ. ಆ ಜಮೀನು ಯಾರದು? ಏನು ಇವ್ರ ಪಿತ್ರಾರ್ಜಿತ ಆಸ್ತಿನ? ಇಲ್ಲ ದಾನ ಕೊಟ್ರಲ್ಲ ಇವ್ರ ಹೆಂಡತಿ ತಮ್ಮ, ಅವ್ರು ಸಂಪಾದನೆ ಮಾಡಿದ್ದ ಆಸ್ತಿನ, ಪಿತ್ರಾರ್ಜಿತ ಆಸ್ತಿನ? ಅದು ಫುಲ್ ಡಾಕ್ಯುಮೆಂಟ್ ಇಟ್ಟಿದ್ದೀನಿ ನಾನು, ಬರೀ ಬಾಯಲ್ಲಿ ಹೇಳಲ್ಲ, hit and run, hit and run ಹೇಳ್ತೀರಿ.
ಪ್ಲ್ಯಾನ್ ಯಾವಾಗ ಅಪ್ರೂವ್?
ಹಾ,
ಪ್ಲ್ಯಾನ್ ಯಾವಾಗ ಅಪ್ರೂವ್?
ಈ ಪ್ಲ್ಯಾನು ಅದೆಂತದಪ್ಪ, ಅವ್ರ ಜಮೀನ ಪಾಪ ಕಷ್ಟಪಟ್ಟವರು ಧರ್ಮಪತ್ನಿಯವರು ತ ಖರೀದಿ ಮಾಡಿದ್ರಂತಲ್ಲ, ಅವ್ರು ಖರೀದಿ ಮಾಡಿದ್ದೆ ಅಂತ ಹೇಳೋರು.
ಇಪ್ಪತ್ತೆರಡು ಐದು ಎರಡು ಸಾವಿರ.
ಈ ಪ್ಲ್ಯಾನ್ ಸ್ಯಾಂಕ್ಷನ್ ಆಗಿರೋದು ಯಾವಾಗ? ನಿಮ್ಮ ಮೂಡಾದಲ್ಲಿ
ಇಪ್ಪತ್ತೆರಡು ಐದು ಇಪ್ಪತ್ತೆರಡು ಐದು ಎರಡು ಸಾವಿರ.
ಇದೆಯಲ್ಲ ಈ ಪ್ಲ್ಯಾನು, ಇದು ಯಾವಾಗ ಸ್ಯಾಂಕ್ಷನ್ ಆಗಿರೋದು? ಆ ಕಡೆ ಹಿಡ್ದಿರ್ಕ, ಆ ಕಡೆ ಈ ಕಡೆ ಹಿಡ್ಕ, ಯಾವಾಗ ಸ್ಯಾಂಕ್ಷನ್ ಆಗಿದೆ ಪ್ಲ್ಯಾನು? ಇವ್ರು ಭೂಮಿ ಖರೀದಿ ಮಾಡಿದ್ದೆ ಯಾವಾಗ? ಮೂಡಾದವರು ಸೈಟ್ ಮಾಡಿ, ಸೈಟು ಹತ್ತು ಹತ್ತು ಹದಿನೈದು ಹಂಚಿ ಪಾರ್ಕ್ ಮಾಡಿ, ಇದೆಲ್ಲ ಆದಮೇಲೆ ಇಲ್ಲ ಸರ್ಕಾರವೇ ತಳ್ಕೊಳಕ್ಕಾಗೈತೆ ಬ್ರದರ್, ಇನ್ನು ಇದು ಪ್ಲ್ಯಾನ್ ತಳ್ಕೊಳಕಾಗತ್ತೆ ಇರ್ತದ? ಈ ಪ್ಲ್ಯಾನ್ ಸ್ಯಾಂಕ್ಷನ್ ಆಗಿದ್ದೆ ಯಾವಾಗ? ಇವ್ರು ಭೂಮಿ ಖರೀದಿ ಮಾಡಿರೋದು ಯಾವಾಗ? ಕನ್ವರ್ಷನ್ ಮಾಡಿದ್ದೆ ಯಾವಾಗ? ಮುಖ್ಯಮಂತ್ರಿಗಳೇ, ಸಾವಿರದ ಒಂಬೈನೂರ ತೊಂಬತ್ತೆರಡು ಫಸ್ಟ್ ಪ್ರಿಲಿಮಿನರಿ ನೋಟಿಫಿಕೇಶನ್ ಆಯಿತು.
Conversion sir.
Preliminary notification MUDA acquire ಮಾಡಿದ್ರು. ಅಲ್ಲಿ ಬಡಾವಣೆ ನಿರ್ಮಾಣ ಮಾಡಲಿಕ್ಕೆ ತೊಂಬತ್ತೆರಡರಲ್ಲಿ ಅಕ್ವೈರ್ ಮಾಡಿದ್ರು ಮೂಡ. ತೊಂಬತ್ತೇಳರಲ್ಲಿ ಫೈನಲ್ ನೋಟಿಫಿಕೇಶನ್ ಆಯಿತು. ತೊಂಬತ್ತೆಂಟರದು ಪ್ರಿಲಿಮಿನರಿ ನೋಟಿಫಿಕೇಶನ್ನು, ತೊಂಬತ್ತೇಳು ಫೈನಲ್ ನೋಟಿಫಿಕೇಶನ್ ಆಯಿತು. ಅದ್ಯಾರೋ ನಿಂಗ ವರ್ಸಸ್ ಅದಂತೂ ನಿಂಗ ಬಿನ್ ಜ ಜವರಾಯ ಆಲಿಯಾಸ್ ಜವರ ಅವರ ಅಕೌಂಟ್ಗೆ ಮೂರು ಲಕ್ಷದ ಇಪ್ಪತ್ತಾರು ಸಾವಿರ ರೂಪಾಯಿನ ಇಪ್ಪತ್ನಾಲ್ಕು ಸಾವಿರನ ಭೂಮಿ ಅಕ್ವೈರ್ ಮಾಡ್ಕೊಂಡಿದ್ದಕ್ಕಂಥ ಹಿನ್ನೆಲೆಯಲ್ಲಿ ಕೋರ್ಟ್ಗೆ ಹಣ ಕಟ್ಟಿದ್ದಾರೆ. ಆ ಪ್ರಾಪರ್ಟಿ ಮೂರು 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 ಎಕರೆ ಹದಿನಾರು ಗುಂಟೆ, ಅದಕ್ಕೆ ದುಡ್ಡು ಜಮಾ ಆಗಿದೆ. ಮುಖ್ಯಮಂತ್ರಿಗಳೇ, ತೊಂಬತ್ತೆಂಟಕ್ಕೆ ಡಿನೋಟಿಫಿಕೇಶನ್ ಮಾಡ್ಕೊಂಡಿದ್ದೀರಿ. ಈ ಅವಧಿಯಲ್ಲಿ ನೀವು ರಾಜ್ಯದ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳು. ಈ ಒಂದು ಪ್ರಕರಣ ನಡೆದಾಗ ಈ ನಿಂಗ ಉರುಫ್ ಜವರ ಯಾವಾಗ ತೀರ್ಕೊಂಡು ಹೋಗಿದ್ದಾರೆ ಅನ್ನೋದನ್ನ ಸ್ವಲ್ಪ ಜನಗಳ ಮುಂದಿಡ್ತೀರಾ? ಯಾವಾಗ ತೀರ್ಕೊಂಡ್ರವರು? ಆ ಜಮೀನು ಪೌತಿ ಕಾಯ್ದೆ ಎಂಥದ್ದು, ಅದು ಏನು ಹೇಳ್ತಿರ್ಬೋದು, ಪೌತಿ ಖಾತೆಯಲ್ಲಿ ಆ ದೇವರಾಜಿಗೆ ಯಾವಾಗ ಸೇರ್ತದೋ, ಯಾವ ಇಸ್ವಿನಲ್ಲಿ? ಸತ್ತೋದನ ಹೆಸರಿಗೆ ಡಿನೋಟಿಫಿಕೇಶನ್ ಮಾಡಕ್ ಸಾಧ್ಯವಾ? ಸತ್ತಿರ್ತಕ್ಕಂಥ ವ್ಯಕ್ತಿ ಹೆಸರಿಗೆ ಡಿನೋಟಿಫಿಕೇಶನ್ ಮಾಡಕ್ ಸಾಧ್ಯವಾ? ಇದು ಇದೇ ಥರ ಒಂದು ನಮ್ಮ ಉಪಮುಖ್ಯಮಂತ್ರಿಗಳು ಮಾಡ್ಕೊಂಡು ಅಲ್ಲೊಂದಿದೆ ಬೆನಗನಹಳ್ಳಿಲಿ ಸತ್ತರ ಹೆಸರನ್ನ ಡಿನೋಟಿಫಿಕೇಶನ್ ಮಾಡಿಸ್ಕೊಂಡ್ರೆ ಅವರು ಒಬ್ಬರು ಮಹಾನುಭಾವರು, ಬಹುಶಃ ಅವರೇ ಹೇಳ್ಕೊಟ್ಟಿರ್ಬೇಕು ಈ ಥರ ಮಾಡ್ಬೋದು ಅಂತೇಳಿ.
ಸರಿ, ಮೂರು ಎಕರೆ ಹದಿನಾರು ಗುಂಟೆಗೆ ಹಣ ಸರಿ.
ಹಣ ನೈನ್ಟೀನ್ ನೈನ್ಟಿ ಸೆವೆನ್ನಲ್ಲಿ ಮೂಡಾದಿಂದ ದುಡ್ಡನ್ನ ಕೋರ್ಟ್ ಕಟ್ಟಿದ್ದಾರೆ. ಏನ್ ಹೇಳಿ ಏನ್ ಹೇಳಿ ನಿಮ್ಮ ಡೌಟು?
ಅದು ಮೂಲ ಜಮೀನ್ದಾರರು ಜವಾರ.
ನಿಂಗ ಆಲಿಯಾಸ್ ಜವರ,
ಜವರ. ನಿಂಗ ನನ್ನ ಮಗ.
ನಿಂಗ ವರ್ಸಸ್ ಜವರ. ನಾನು ಯಾತಕ್ಕೆ ಈ ಪ್ಲ್ಯಾನ್ ನಿಮಗೆ ತೋರಿಸ್ತೆ ಅಂದರೆ, ಆ ಪ್ಲ್ಯಾನ್ ಅಪ್ರೂವ್ ಆಗಿರೋದು ಯಾವಾಗ, ಸೈಟ್ ಆಗಿರೋದು ಯಾವಾಗ, ಪಾರ್ಕ್ ಆಗಿರೋದು ಯಾವಾಗ? ತೊಂಬತ್ತೆಂಟರಲ್ಲಿ ಡಿನೋಟಿಫಿಕೇಶನ್ ಆದಾಗ ನಿಂಗ ಬದುಕಿದ್ರು ಸತ್ತಿದ್ರು, ಅದು ಜನಗಳ ಮುಂದೆ ಇಡಬೇಕಲ್ಲ ಸರ್ಕಾರ. ಯಾರು ಅರ್ಜಿ ಕೊಟ್ಟವರು ಡಿನೋಟಿಫಿಕೇಶನ್ಗೆ? ಡಿನೋಟಿಫಿಕೇಶನ್ ರಜೆ ಅರ್ಜಿ ಕೊಟ್ಟರು ಯಾರು ಮಾಡಿಕೊಡಿ ಅಂತ. ಮತ್ತೆ ಎರಡ್ ಸಾವಿರದ ನಾಲ್ಕರವರೆಗೆ ಡಿನೋಟಿಫಿಕೇಶನ್ ತೊಂಬತ್ತೆಂಟರಲ್ಲಿ ಆದಮೇಲೆ ನಾಲ್ಕು ವರ್ಷ ಯಾತಕ್ಕದು ಸೈಲೆಂಟ್ ಆಗಿತ್ತ ಭೂಮಿ?
ಆ ಭೂಮಿ ಬಗ್ಗೆ ಯಾತಕ್ಕೆ ತಕರಾರು ತೆಗಿಲಿಲ್ಲ ಸಿದ್ದರಾಮಯ್ಯನವರೇ? ಎರಡ್ ಸಾವಿರದ ನಾಲ್ಕು ಮೇ ತಿಂಗಳಿಗೆ ಮೂಡಾದಲ್ಲಿ ಮ್ಯೂಟೇಷನ್ ರಿಜಿಸ್ಟರ್ನಲ್ಲಿ, ಸಾರಿ ನಿಮ್ಮ ಇದರಲ್ಲಿ ಕಂದಾಯ ಇಲಾಖೆಯಲ್ಲಿ
ಎಂಟು ಆರು ನಾಲ್ಕು
ಎಂಟು ಆರು ನಾಲ್ಕು ಹ್ಞೂ ಎಂಟು ಅನ್ನೋಕೆ ಭೌತಿಕತೆ.
ಎಂಟು ಆರು ನಾಲ್ಕು ಎಂಟು ಆರು ನಾಲ್ಕು ಭೌತಿಕತೆ ಇದರಲ್ಲಿ ಯಾವ ತೊಂಬತ್ತೆರಡು ತೊಂಬತ್ಮೂರು
ಇದು ಯಾಕೆ ಕೇಳಿದೆ ಅಂದರೆ, ಈಗಾಗಲೇ ಮ್ಯೂಟೇಷನ್ ಆದೇಶದ ವಿವರ ಈಗಾಗಲೇ I H R eight bar ninety two ninety three ಮೇರೆಗೆ ಪೌತಿ ಖಾತೆ ಜಿ ದೇವರಾಜರವರ ಹೆಸರಿಗೆ ಅಂಗೀಕರಿಸಿದ್ದು ಪಾಣಿಯಲ್ಲಿ ಇಂಡೀಕರಿಸಲು ದೃಢೀಕರಿಸಿದೆ. ತೊಂಬತ್ತೆರಡು ತೊಂಬತ್ಮೂರರಲ್ಲಿ ಪೌತಿ ಖಾತೆ ದೇವರಾಜರ ಹೆಸರು ದೇವರಾಜ ಹೆಸರಲ್ಲಿದೆ. ಪೌತಿ ಖಾತೆ ಮಾಡೋದು ಯಾವಾಗ ಬ್ರದರ್?
ಸತ್ ಮೇಲೆ ಸತ್ ಮೇಲೆ ಯಾರು ಅವರ ಆಸೆ
ಹಾಂ, ಅಪ್ಪ ಸತ್ತ ಮೇಲೆ ಮಾಡೋದಲ್ವಾ ಪೌತಿ ಖಾತೆನ? ಸ್ವಲ್ಪ ಒಂಚೂರು ಟೆಕ್ನಿಕಲಿ ಹೇಳಿ ಬ್ರದರ್, ಯಾರಾದರೂ ಮುಖ್ಯಮಂತ್ರಿಗಳು ಸ್ವಲ್ಪ ಜನಕ್ಕೆ ಹೇಳಕ್ಕೆ ಹೇಳಿ, ಪೌತಿ ಖಾತೆ ಯಾವಾಗ ಮಾಡ್ತಾರೆ ಅಂತ ಅಲ್ವೇ? ಪೌತಿ ಖಾತೆ ಇದಾಯ್ತಾ?
ವಾರಸ್ದಾರರು
ಸರ್, ಜವರ ಹೆಸರಲ್ಲಿ ಇದ್ದಿದ್ದು ಯಾವಾಗ ಸರ್?
ಹಾ,
ವಾರಸ್ದಾರ
ಜವರ ಹೆಸರಲ್ಲಿ ಇದ್ದಿದ್ದು ಯಾವಾಗ ಸರ್?
ಯಾವುದು?
ಜಮೀನು ತೊಂಬತ್ತೆರಡರಲ್ಲೇ.
ತೊಂಬತ್ತೆರಡರಲ್ಲಿ ಅವರ ಹೆಸರಲ್ಲಿ ಇತ್ತು ಅಂತ ಅವ್ರು ಹೇಳ್ತಾರೆ.
ತೊಂಬತ್ತೆರಡು ಹಿಂದೆ
ಅದಕ್ಕೆ ಈಗ ಇದೆಲ್ಲ ಹೊರಗೆ ಬರಬೇಕಲ್ಲ. ಪಾಪ ನಾಲ್ಕು ಜನ I A S ಅಧಿಕಾರಿಗಳು ಕಳ್ಸವ್ರಂತಲ್ಲ, ಈಗೆಲ್ಲ ರೆಕಾರ್ಡ್ ಎಲ್ಲ ಯಾರ್ಯಾರು ಎಷ್ಟೆಷ್ಟು ಸೈಟ್ ಮಾಡ್ಕೊಂಡವ್ರೆ, ಯಾರಿಗೆಷ್ಟು ಇದರಲ್ಲಿ ಫಿಫ್ಟಿ ಫಿಫ್ಟಿನಲ್ಲಿ ಕೊಟ್ಟರು, ಅರವತ್ತು ನಲವತ್ತರಲ್ಲಿ ಕೊಟ್ಟರು, ಇಲ್ಲ ನಲವತ್ತು ನಲವತ್ತರಲ್ಲಿ ಕೊಟ್ಟರು ಪರ್ಸೆಂಟೇಜಲ್ಲಿ, ಇದೆಲ್ಲ ಈಗೆಲ್ಲ ತನಿಖೆ ನಾಲ್ಕು ಜನ ಅಲ್ಲಿ ಕಟ್ಟ ಬಟ್ಟವ್ರಂತಲ್ಲ ಅಧಿಕಾರಿಗಳನ್ನ.
ಹೆಲಿಕಾಪ್ಟರ್
ಯಾರ್ಯಾರ ಕಾಲದಲ್ಲಿ ಆಯ್ತು? ಇಲ್ಲಿ ಯಾರ ಕಾಲದಲ್ಲಿ ಆಯ್ತು ಮುಖ್ಯ ಅಲ್ಲ. ಈ ಪ್ರಕರಣ ಮುಖ್ಯಮಂತ್ರಿಗಳ ಕುಟುಂಬಕ್ಕೆ ಸೇರಿರ್ತಕ್ಕಂಥ ಪ್ರಕರಣ ಇದು. ಬೇರೆಯವ್ರದ್ದು ಆಮೇಲೆ ತನಿಖೆ ಇಲ್ಲಿಗಲ್ ಇದ್ರೆ ಅವೆಲ್ಲ ಮಾಡ್ಕೊಳ್ಳಿ ಸರ್ಕಾರದಿಂದ. ಇದು ನಿಮ್ಮ ಮೂಗಿನ ನೇರದಲ್ಲಾಗಿರ್ತಕ್ಕಂಥದ್ದು. ಇಲ್ಲಿ ತೊಂಬತ್ತೆರಡರಲ್ಲಿ ಭೌತಿಕತೆ ಆಗಿದೆ ದೇವರಾಜ ದೇವರಾಜ ಹೆಸರಿಗೆ.
ಸರ್ವೆ ನಂಬರ್ ಎಷ್ಟು?
ಹಾ,
ಸರ್ವೆ ನಂಬರ್
ತೊಂಬತ್ತೆರಡರಲ್ಲ ಸರ್?
ತೊಂಬತ್ತೆರಡು ಸರ್ವೆ ನಂಬರ್ ಬ್ರದರ್.
ಇಲ್ಲ
ನೋಡಿ ಇಲ್ಲಿ ಬೇರೆ ಇದ್ಯಾವ್ದು ಬೇರೆ ಇದ್ಯಾವುದು ಕೂರಿಸಿಲ್ಲ ನಾವು ಸರ್ಕಾರದ್ದು.
ನಾನ್ನೂರ ಅರವತ್ನಾಲ್ಕು four sixty four
ಹಾ, four sixty four ಅದೆಲ್ಲ ಎಲ್ಲ ಹೇಳ್ಕೊಂಡ್ರೆ ಪತ್ರಿಕೆಲೆಲ್ಲ ಬಂದಿದೆಯಲ್ಲ ಅಣ್ಣ, ಫೋರ್ ಸಿಕ್ಸ್ಟಿ ಫೋರು ಆಯ್ತಾ? ಈ ತೊಂಬತ್ತೆಂಟರಲ್ಲಿ ಇದಾಗದು ಯಾವಾಗ? ಡಿನೋಟಿಫಿಕೇಶನ್ ಆಯ್ತಲ್ಲ, ಯಾರ ಹೆಸರಿನಲ್ಲಿ ಆಯಿತು ತೊಂಬತ್ತೆಂಟರಲ್ಲಿ ಡಿನೋಟಿಫಿಕೇಶನ್ನು? ಕರ್ನಾಟಕ ನಗರ ನಗರಾಭಿವೃದ್ಧಿ ಪ್ರಾಧಿಕಾರದ ಕಾಯ್ದೆ ಎಂಬತ್ತೆಂಟರ ಕಲಂ ಹತ್ತೊಂಬತ್ತು ಬಾರ್ ಏಳು ಮತ್ತು ಭೂಸ್ವಾಧೀನ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೆಂಟು ಕಲಂ ನಲವತ್ತೆಂಟು ಬಾರ್ ಒಂದು ಇದೆಲ್ಲ ಇದೆಯಲ್ಲ, ಆದೇಶ ಮಾಡೋದಲ್ಲ ಗೌರ್ಮೆಂಟ್ ಗೆಜೆಟ್ ನೋಟಿಫಿಕೇಶನ್ನು. ಇಲ್ಲೇನು ಮಾಡ್ತಾರೆ, ತೊಂಬತ್ತೆಂಟು ಡಿನೋಟಿಫಿಕೇಶನ್.
ನಲ್ಲಿ ಡಿನೋಟಿಫಿಕೇಶನ್ ಆಗೋದು ನಿಂಗ ಉರೂಫ್ ಜವರ, ಮೂರು ಎಕರೆ ಹದಿನಾರು ಗುಂಟೆ ನಾನ್ನೂರ ಅರವತ್ನಾಲ್ಕು ಸರ್ವೆ ನಂಬರ್, ಒಟ್ಟು ವಿಸ್ತೀರ್ಣ ಮೂರು ಪಾಯಿಂಟ್ ಮೂರು ಎರಡು. ನಿಂಗನ ಹೆಸರಿಗೆ ಡಿನೋಟಿಫಿಕೇಶನ್ ಆಯಿತು ಆ ತೊಂಬತ್ತೆಂಟರಲ್ಲಿ
ತೊಂಬತ್ತೆರಡು ತೊಂಬತ್ತೆರಡು ತೊಂಬತ್ತೆರಡು
ತೊಂಬತ್ತೆಂಟರಲ್ಲಿ
ಯಾರು ಸರ್ ಈ ನಿಂಗ ಜೌರ?
ತೊಂಬತ್ಮೂರು
ಅದು ಸುಮ್ಮನೆ ಬರೀ ನೇಮ್ ಸೇಕ ಅಥವಾ ಬದುಕಿರೋ ವ್ಯಕ್ತಿನ
ಸಿದ್ದರಾಮಯ್ಯನವರಿಗೆ ಗೊತ್ತಿರ್ತದೆ, ಅವರೆಲ್ಲ ಹಿಂದುಳಿದ ಜನಾಂಗ ನಾಯಕರಲ್ಲ, ಅವ್ರಿಗೆ ಗೊತ್ತಿರ್ತದೆ. ಹಾ ಈಗ ಒಂದು ನಿಮಿಷ ಬರ್ತದೆ. ದೇವರಾಜು ಹೆಸರಿಗೆ ಪೋತಿ ಖಾತೆ ಆಗೋಗಿದೆ ತೊಂಬತ್ತೆರಡು ತೊಂಬತ್ಮೂರರಲ್ಲಿ.
ತೊಂಬತ್ತೆರಡು ತೊಂಬತ್ತೆರಡು ತೊಂಬತ್ಮೂರು
ಅಲ್ಲಿ ನಿಂಗದ ಪ್ರಶ್ನೆ ಇಲ್ಲ. ನಿಂಗ ತೊಂಬತ್ತೆಂಟಕ್ಕೆ ಯಾಕೆ ಬಂದ ಡಿನೋಟಿಫಿಕೇಶನ್ಗೆ? ತೊಂಬತ್ತೆಂಟರಲ್ಲಿ ಹೆಂಗ್ ಡಿನೋಟಿಫಿಕೇಶನ್ ಮಾಡಿದ್ರಿ ತೊಂಬತ್ತೆಂಟನೇ ಇಸ್ವಿಲಿ?
ಕೋತಿ ಖಾತೆ ಆಗಿದೆ.
ಹಾ,
ತೊಂಬತ್ತೆರಡರಲ್ಲಿ ಕೋತಿ ಖಾತೆ,
ತೊಂಬತ್ತೆರಡರಲ್ಲಿ ಪೋತಿ ಖಾತೆ ಆಗೋಗಿದೆ,
ನಿಂಗಂದ ತೊಂಬತ್ತೆರಡು ಮುಟೇಶನ್
ತೊಂಬತ್ತೆಂಟಕ್ಕೆ ಲಿಂಗ ಹೆಂಗ್ ಬಂದ?
ತೊಂಬತ್ತೆಂಟಕ್ಕೆ ನಿಂಗ ಎಲ್ಲಿಂದ ಬಂದ? ಇದು ಇರೋದು ಪ್ರಶ್ನೆ. ಆಮೇಲೆ ಎರಡು ಸಾವಿರದ ನಾಲ್ಕು ಮೇ ತಿಂಗಳಿನಲ್ಲಿ ದೇವರಾಜು ಹೆಸರಿಗೆ ಮ್ಯೂಟೇಷನ್ ಏನಿರುತ್ತೆ, ಅವರಿಂದ ಎರಡು ಸಾವಿರದ ನಾಲ್ಕು ಅಕ್ಟೋಬರ್ ತಿಂಗಳಿಗೆ
ಲಿಂಗ ಅವರಿಂದ
ನಿಂಗಂದಿಲ್ಲ, ನಿಂಗದ ಪ್ರಶ್ನೆ ಇಲ್ಲ, ನಿಂಗಂತೂ ಬರೀ ಡಿ ಡಿನೋಟಿಫಿಕೇಶನ್ ಅಲ್ಲಿ ಇದೆ.
ತೊಂಬತ್ತೆಂಟರಲ್ಲಿ ಡಿನೋಟಿಫಿಕೇಶನ್ ಆಗಿದೆ.
ಲಿಂಗನ ಎಲ್ಲ ಏನ
ತೊಂಬತ್ತೆಂಟರಲ್ಲಿ ಡಿನೋಟಿಫಿಕೇಶನ್ ಆಗೋಯ್ತು.
ಎಲ್ಲ ಎಲ್ಲ
ಏನಣ್ಣ?
ಎಲ್ಲ
ಹಾ, ನಿಂಗ ನಿಂಗ N N
ಲಿಂಗ ಎಲ್ಲ ಲಿಂಗನ ನಿಂಗ
N N N N N Jaura.
ನಿಂಗ ಉರೂಫ್ ಜವರ.
ಅಲ್ಲಿ ಇರೋದು ಆ ಥರ ಇದೆ
ಸರ್ ಡಾಕ್ಯುಮೆಂಟ್ ಕೊಡ್ತೀನಿ ಎಲ್ಲರಿಗೂ, ನಿಮಗೂ ತೊಂದರೆ.
ಡಾಕ್ಯುಮೆಂಟಲ್ಲಿ.
ಯಾಕೆಂದ್ರೆ Kumaraswamy run hit and run ಏನೂ ಇರಲ್ಲ ಅಂತಾರೆ, ಅದು ಬೇಕಾದ್ರೆ ಕೊಡೋಣಂತೆ. ಇಲ್ಲಿ ಪ್ರಶ್ನೆ ಎರಡು ಸಾವಿರದ ನಾಲ್ಕು ಐದನೇ ತಿಂಗಳಲ್ಲಿ ದೇವರಾಜು ಬಂದ ಕೂರ್ಸೋದ್ರಲ್ಲಿ, ಎರಡು ಸಾವಿರದ ನಾಲ್ಕು ಅಕ್ಟೋಬರ್ ತಿಂಗಳಿಗೆ ಯಾರು ಮಾಲಿಂಗ ಸ್ವಾಮಿನೋ ಮಹಾದೇವ ಸ್ವಾಮಿ ಅಂತ ಸ್ವಾಮಿ, ಹಾಂ ಮಲ್ಲಿಕಾರ್ಜುನ ಸ್ವಾಮಿ ಅವರು ಖರೀದಿ ಮಾಡ್ತಾರೆ.
ಮಲ್ಲಿಕಾರ್ಜುನ ಸ್ವಾಮಿ
ಈಗಾಗಲೇ ಇದು ಪ್ಲಾನಿಂಗ್ ಎರಡು ಸಾವಿರದ ನಾಲ್ಕು ಅಕ್ಟೋಬರಲ್ಲಿ ಖರೀದಿ ಮಾಡಿದ್ರು. ಖರೀದಿ ಲೆಟರ್ ಇದೆಯಲ್ಲ, ಅದು ತೋರಿಸ್ಬಿಡು.
ಸರ್, ಯಾರ್ ಯಾರಿಂದ ಖರೀದಿ ಮಾಡ್ತಾರೆ ಸರ್?
ದೇವರಾಜುವಿಂದ, ದೇವರಾಜು ದೇವರಾಜು ಎಂಟು ನಿಂಗ ಇಲ್ಲ ಅಲ್ಲಿ,
ತೊಂಬತ್ತೆರಡರಲ್ಲಿ ಅಲ್ಲ, ನೈಂಟಿ ಏಟ್ ಅಲ್ಲಿ ಡಿನೋಟಿಫೈ ಆಗುತ್ತೆ.
ನಿಂಗನ ಹೆಸರು ಡಿನೋಟಿಫಿಕೇಶನ್ ಆಗಿದೆ.
ಎರಡ್ ಸಾವಿರದ ನಾಲ್ಕರಲ್ಲಿ ದೇವರಾಜ್ ಬರ್ತಾನೆ ಜಾಗಕ್ಕೆ.
ದೇವರಾಜುವಿಂದ ಖರೀದಿ ಮಾಡಿದ್ರು ಅದೇ ಲ್ಯಾಂಡ್ನ.
ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತೆರಡು ಐದು ಎರಡು ಸಾವಿರದ.
ಹ್ಮ್ ಇಪ್ಪತ್ತೆರಡು ಐದು ಎರಡ್ ಸಾವಿರದ ನಾಲ್ಕರ ಮುಟೇಷನ್ದು ಅದು ಅವು ಖರೀದಿ ಮಾಡಿದ್ದು ತೆಗಿಯೋಣ ಅಲ್ಲ, ಮುಂದೆ ಹಂಗೆ ಹೋಗು, ಖರೀದಿ ಹಂಗೆ ಹೋಗು, ಮುಂದ್ಕೋ ಮುಂದ್ಕೋ ಒಂದು ಎಂಟತ್ತು ಪೇಜ್ ಮುಂದ್ಕೋ. ಹ್ಮ್
ಸರ್? ಹಾಗಾದ್ರೆ ಈ ಪೂರಿ ಪೂರ್ತಿ ಪ್ಲಾನೇ ಇರ್ರೆಗ್ಯುಲರ್ ಆಗಿದೆ.
ಏನು
ಪೂರ್ತಿ ಪ್ಲಾನ್ ಎಲ್ಲ ಇರೆಗ್ಯುಲಾರಿಟೀಸ್ಗಳಿದೆ.
ಈ ಪ್ರಕರಣವೇ ಇರ್ರೆಗ್ಯುಲರ್ ಪ್ಲಾನಿಂಗ್ ಅಲ್ಲ, ಪ್ರಕರಣನೇ ಇರ್ರೆಗ್ಯುಲರು, ಇಲ್ಲಿಗಲ್ಲು.
ಸರ್, ದೇವರಾಜಿಂದ ಮಾಲಿಂಗ ಸ್ವಾಮಿ ಖರೀದಿ ಮಾಡ್ತಾರೆ ಸರ್.
ಖರೀದಿ ಮಾಡಿದ್ರು.
ಆಮೇಲೆ ಹಣ
ಮುಂದಕ್ಕೆ ಹೇಳಿ
ಖರೀದಿ ಮಾ ಖರೀದಿ ಅಲ್ಲ, ಇದು ಡೇಟ್ ಕೊಟ್ಬಿಡು.
ಖರೀದಿ
ಖರೀದಿ ಎರಡ್ ಸಾವಿರದ ನಾಲ್ಕರಲ್ಲಿ ಮಾಡ್ತಾರೆ. ಎರಡು ಸಾವಿರದ ಐದರಲ್ಲಿ ಡಿ ಸಿ ಮುಂದೊಂದು ಅರ್ಜಿ ಹಾಕ್ತಾರೆ ಟೂ ತೌಸಂಡ್ ಫೈವ್ಗೆ.
ಹನ್ನೆರಡು ಹತ್ತು ಎರಡು ಸಾವಿರದ ನಾಲ್ಕು ಕ್ರಯ, ಟ್ವೆಲ್ ಟೆನ್ ಟೂ ತೌಸಂಡ್ ಫೋರ್ಗೆ ಕ್ರಯ.
ಹನ್ನೆರಡು ಅಕ್ಟೋಬರು ಎರಡು ಸಾವಿರದ ನಾಲ್ಕರಲ್ಲಿ ಖರೀದಿ ಆಯಿತು.
ಕ್ರಯ
ಖರೀದಿ ಆಯ್ತು ಸರ್ ಅಕ್ಟೋಬರ್ ಅಲ್ಲಿ
ಆಮೇಲಿಂದ ಡಿ ಸಿ ಮುಂದೆ ಒಂದು ಅರ್ಜಿ ಹಾಕ್ತಾರೆ
ಎರಡ್ ಸಾವಿರದ ಐದರಲ್ಲಿ
ಇಪ್ಪತ್ನಾಲ್ಕು ಹನ್ನೆರಡಕ್ಕೆ ದಾವ
ಎರಡು ಸಾವಿರದ ಐದಕ್ಕೆ. ಎರಡು ಸಾವಿರದ ಐದಕ್ಕೆ ಇದೆ ಮಾಲಿಂಗ್ ಸ್ವಾಮಿ ಅರ್ಜಿ ಹಾಕಿ,
ಮಾಲಿಂಗ ಸ್ವಾಮಿ
ಮಲ್ಲಿಕಾರ್ಜುನ
ಅಗ್ರಿ ಮಲ್ಲಿಕಾರ್ಜುನ ಸ್ವಾಮಿ ಅಗ್ರಿ ಅರ್ಜಿ ಹಾಕಿ, ನಂದು ಲ್ಯಾಂಡು ಅಗ್ರಿಕಲ್ಚರಲ್ ಸ್ಟೇ ಅಗ್ರಿಕಲ್ಚರ್ ಸ್ಟೇಟಸಲ್ಲಿದೆ, ಅದನ್ನು ವಸತಿ ಸಮುಚ್ಚಯಕ್ಕೆ ಲ್ಯಾಂಡ್ನ ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಮಾಡಿಕೊಡಿ ಅಂತ ಅರ್ಜಿ ಹಾಕಿದ್ರು. ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಅರ್ಜಿ ಹಾಕೊಂಡ್ರು ಎರಡು ಸಾವಿರದ ಐದಕ್ಕೆ. ಈ ಪೀರಿಯಡ್ನಲ್ಲಿ ಡೆಪ್ಟಿ ಸಿ ಎಂ ಯಾರು? ಎರಡು ಸಾವಿರದ ನಾಲ್ಕು ಐದು ಡೆಪ್ಟಿ ಸಿ ಎಂ ಯಾರಿದ್ರು ಬಿಡದೆ ಯಡಿಯೂರಪ್ಪನವರಿದ್ರ? ಇಲ್ಲ ಇಲ್ಲ, ಸಿದ್ದರಾಮಯ್ಯರೇ ಇದ್ರು. ಹಾಗೆ ಧರಮ್ ಸಿಂಗ್ ಕಾಲ, ಧರಮ್ ಸಿಂಗ್ ಕಾಲ ಆಯ್ತಾ ಬ್ರದರ್?
ಉಪಮುಖ್ಯಮಂತ್ರಿ.
ಜಂಟಿ ಸರ್ಕಾರ ಅಲ್ಲ ಸರ್ ಅವಾಗಿದ್ದು, ನಿಮ್ಮ ಜಂಟಿ ಸರ್ಕಾರ.
ಹಾ, ನಮ್ದಲ್ಲ, ನಮ್ಮ ಜಂಟಿ ಸರ್ಕಾರ ಅಲ್ಲ, ನಮ್ಮದೇ. ನಾವಾಗ ಎಮ್ ಎಲ್ ಎ ಇದ್ದು ಅಷ್ಟೇ. ಸಿದ್ದರಾಮಯ್ಯರು ಉಪಮುಖ್ಯಮಂತ್ರಿಗಳು. ಇಲ್ಲಿ ಪ್ರಶ್ನೆ ನಿಮಗೆ ಪ್ಲ್ಯಾನಲ್ಲಿ ಇಟ್ಟಿದ್ದೀನಿ, ತೋರಿಸ್ತಾ ಇದ್ದೀನಿ ಯಾವಾಗ ಆಗಿದೆ ಇವೆಲ್ಲ. ಆಮೇಲೆ ತೊಂಬತ್ತೆಂಟು ಡಿನೋಟಿಫಿಕೇಶನ್ದು ನಿಮ್ಗೆ ಗಮನಕ್ಕೆ ತಂದಿದ್ದೀನಿ.
ನೂರ ಇಪ್ಪತ್ನಾಲ್ಕು
ತೊಂಬತ್ತೇಳರಲ್ಲಿ ಅವನ ನಿಂಗನ ಇದಕ್ಕೆ ಹಾಕೊಂಡು ದುಡ್ಡು ಹೋಗಿದೆ ಮೂಡಾದಿಂದ, ಅಕ್ವೈರು ಆಗೋಗಿದೆ. ಅಲ್ಲಿಂದ ಪ್ರಶ್ನೆ ಸೈಟು ನಿರ್ಮಾಣ ಆಗಿದೆ, ಪಾರ್ಕ್ ಆಗಿದೆ, ಎಲ್ಲ ಆಗಿದೆ. ಆ ಡಿ ಸಿ ಇದನ್ನಲ್ಲ, ಇಲ್ಲ ನಿಮ್ಮ ಮೂಡಾದಾರ ಇರಲಿ, ಆ ಪ್ರಾಪರ್ಟಿ ನಮಗೆ ಸೇರಿಲ್ಲ ಅಂತೇಳಿ ಏನಾದರೂ ಮಾಹಿತಿ ಅವರಿಗೆ ಕೊಟ್ರ, ಕೊಂಡ್ಕೋಬೇಡಿ ಇದನ್ನ ಮೂಡಾದಲ್ಲಿದೆ ಅಂತ ಹೇಳಿದ್ರ?
ಲ್ಯಾಂಡ್ ಕನ್ವರ್ಷನ್ಗೆ ಅರ್ಜಿ ಹಾಕಿದಾಗ
ಅಕ್ವರೆ ಅರ್ಜಿ ಹಾಕಿದಾಗ ಆ ಅರ್ಜಿನ ಇವ್ರು ಕನ್ಸಿಡರ್ ಮಾಡಬೇಕಾದ್ರೆ ಆ ಜಾಗದ್ದು ಸರ್ವೆ ಏನಾದರೂ ಮಾಡಿದ್ರ ಅಧಿಕಾರಿಗಳು ಹೋಗಿ? ಮಲ್ಲಿಕಾರ್ಜುನ್ ರಿಜಿಸ್ಟರ್ ಮಾಡ್ಕೊಂಡ್ರಲ್ಲ ಮಲ್ಲಿಕಾರ್ಜುನ್ ಸ್ವಾಮಿ, ಆಗ ಅದರ ಪೊಸಿಷನ್ ಏನಿತ್ತು ಜಾಗದ್ದು, ಫಿಸಿಕಲ್ ಇದು? ಇವರು ಎನ್ ಒ ಸಿನ ಕೊಟ್ರಲ್ಲ, ಅದೆಂತ ನಿಮ್ಮ ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಮಾಡಿಕೊಟ್ರಲ್ಲ ಡಿ ಸಿ,
ಎಣ್ಣೆ
ಆಗ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದಾರೆ ಯಾರು?
ಎರಡು ಸಾವಿರದ ಹತ್ತಕ್ಕೆ ಆಮೇಲೆ ಈ ನಾಲ್ಕು ವರ್ಷ ಬಿಟ್ಬಿಟ್ರು ಮತ್ತೆ
ದಾನ.
ಎರಡು ಸಾವಿರದ ನಾಲ್ಕು ಐದು ಆಯಿತು. ಎರಡು ಸಾವಿರದ ಹತ್ತಕ್ಕೆ ದಾನ ಮಾಡ್ತಾರೆ. ಇದೇನು ಅವ್ರ ಇಷ್ಟಕ್ಕೂ ಕೊಟ್ಟರು ಅಂತ ಹೇಳಿದ್ರು ಮುಖ್ಯಮಂತ್ರಿಗಳು. ತಂಗಿಗೆ ಪ್ರೀತಿ ಇಟ್ಟು ಪ್ರೀತಿಯಿಂದ ಕೊಟ್ಟಿದ್ದಾರೆ, ನಾವು ಅದ್ರ ಬಗ್ಗೆ ಚರ್ಚೆ ಇಲ್ಲ.
ಯಾರು ಸರ್? ಮಲ್ಲಿಕಾರ್ಜುನ ಸ್ವಾಮಿ ಕೊಡೋದು ಅವ್ರ ಅಕ್ಕನಿಗೆ
ತಂಗಿ ತಂಗಿ ಅಕ್ಕನ ತಂಗಿನ ಅವರು ಗೊತ್ತಿಲ್ಲ ನನಗೆ, ಕೊಟ್ಟಿದ್ದಾರೆ, ಅವ್ರ ಸಹೋದರಿ ಕೊಟ್ಟಿದ್ದಾರೆ.
ಇಪ್ಪತ್ನಾಲ್ಕು ಹನ್ನೆರಡು ಎರಡು ಸಾವಿರ.
ಇಪ್ಪತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಹತ್ತಕ್ಕೆ ದಾನ ಮಾಡಿದ್ರು ಆ ಭೂಮಿನ. ಆ ದಾನ ಮಾಡಿದಾಗಲೂ ಅದ್ರಲ್ಲಿ ಏನಿದೆ ಬ್ರದರ್, ಕೃಷಿ ಭೂಮಿ ಅಂತ ಇದೆಯೋ ಇಲ್ಲ ಚೇಂಜ್ ಆಫ್ ಲ್ಯಾಂಡ್ ಆಗಿತ್ತಲ್ಲ ಅದು ಕೊಟ್ಟವ್ರ?
ಸ್ವಂತ ಸ್ವಂತ ನೋ ಕ್ರಾಪ್.
ಹಾ,
ಸ್ವಂತ ಸ್ವಂತ ನೋ ಕ್ರಾಪ್.
ನೋ ಕ್ರಾಪು ಸರಿ, ಅಗ್ರಿಕಲ್ಚರ್ ಅಲ್ಲಿ ಅವ್ರು ದಾನ ಮಾಡಿದ ಪತ್ರ ನೋಡು,
ಹ್ಞೂ ಅವರ ಕೃಷಿ ಭೂಮಿ.
ಕೃಷಿ ಭೂಮಿ ಅಂತ ತೋರ್ಸವ್ರಲ್ಲಿ, ಕನ್ವರ್ಷನ್ ಆಗಿರೋದು ತೋರಿಸಿಲ್ಲ ದಾನ ಪತ್ರದಲ್ಲಿ.
ನೋ ಕ್ರಾಪ್ ಅಂದ್ರೆ ಅದೇ, ನೋ ಕ್ರಾಪ್ ಅಂದ್ರೆ ಅದೇ, ಬೆಳೆದಿಲ್ಲ, ಕೃಷಿ ಭೂಮಿ.
ಆ ಇದು ಆಗಿರೋದು ಬ್ರದರ್. ಎರಡ್ ಸಾವಿರದ ಹದಿಮೂರಕ್ಕೆ ಚುನಾವಣೆ ಬಂತು. ಎರಡ್ ಸಾವಿರದ ಹದಿಮೂರು ಚುನಾವಣೆಯಲ್ಲಿ ನಾವು ನಾಮಿನೇಷನ್ ಹಾಕಿದಾಗ ನಮ್ಮ ಆಸ್ತಿ ವಿವರಗಳ ಫೈಲ್ ಮಾಡಬೇಕಲ್ಲ, ಅಫಿಡವಿಟ್ ಹಾಕ್ಬೇಕಲ್ಲ. ಹದಿಮೂರರಲ್ಲಿ ಈ ಪ್ರಾಪರ್ಟಿ ಏನೋ ಹತ್ತ ಹತ್ತನೇ ಇಸ್ವಿನಲ್ಲಿ ಇವ್ರ ಹೆಂಡತಿ ಹೆಸರಿಗೆ ಬಂದಿದೆ, ಮುಖ್ಯಮಂತ್ರಿಗಳ ಧರ್ಮಪತ್ನಿ ಹೆಸರಿಗೆ.
ತಂಗಿ ಹೆಂಡತಿಗೆ.
ಆ ಪ್ರಾಪರ್ಟಿ ಬಂದಿರತಕ್ಕಂಥದ್ದನ್ನು ಏನಾದರೂ ಮಾಹಿತಿ ಇಟ್ಟಿದ್ದಾರಾ? ಹದಿಮೂರು ಅಫಿಡವಿಟ್ ಚುನಾವಣೆಗೆ ಅಫಿಡವಿಟ್ ಹಾಕಿದಾಗ ಯಾಕೆ ಅದನ್ನು ಮುಚ್ಚಿಟ್ಟಿದ್ರು?
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.